ನಾನು ಸಹ ಮಂಗಳೂರಿನವನು.
ಎಂತ ಗೊತ್ತುಂಟ ಗಾಯ್ಸ್?
ಇದೆಲ್ಲ ನಾಟಕ ಆಡಲ್ಲ.
ಸ್ವಲ್ಪ ಈ ಕಡೆ ನೋಡು ಕಂದ. ಹ್ಮ್.
Bigg Boss Kannada season ಹನ್ನೆರಡರಲ್ಲಿ ಸದ್ಯ ಗಿಲ್ಲಿ ನಟ ಹಾಗೂ Rakshitha Shetty ಕಂಡ್ರೆ ಧ್ರುವಂತ್ಗೆ ಆಗೋದೇ ಇಲ್ಲ. ಧ್ರುವಂತ್ಗೆ ಗಿಲ್ಲಿ ನಟ ಹಾಗೂ Rakshitha Shetty ಈ ಹಿಂದೆ ಒಂದೆರಡು ಪಟ್ಟ ಕೊಟ್ಟಿದ್ರು. ಅದನ್ನ ಮನಸ್ಸಿನಲ್ಲಿಯೇ ಇಟ್ಟುಕೊಂಡಿದ್ದ dhruvant ಇದೀಗ ತಿರುಗಿಸಿಕೊಟ್ಟಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಮತ್ತೆ ಟಾಸ್ಕ್ಗಳು ಆರಂಭವಾಗಿವೆ. ಆ ಟಾಸ್ಕ್ ನಲ್ಲಿ ಗಿಲ್ಲಿ ನಟ ಹಾಗೂ ರಕ್ಷಿತಾ ವಿರುದ್ಧ dhruvant ಮಾತನಾಡಿದ್ದಾರೆ.
ಬಟ್ಟೆ ಹಾಕದೆ ವಾಶ್ ಮಾಡ್ದೆ ಕೆರ್ಕೊಂಡ್ ಕೆರ್ಕೊಂಡ್ ಇರೋದಕ್ಕೆ ಏನ್ ಪೋಟ್ರೆ ಮಾಡಕ್ಕೆ?
ಟಾಸ್ಕ್ ವೇಳೆ ಮೊದಲು ಗಿಲ್ಲಿ ಬಗ್ಗೆ ಮಾತನಾಡಿದ dhruvant ಬನಿಯನ್ ಹಾಕಿಕೊಂಡು ತಾನು ಬಡವನಾಗಿ ಮುಖವಾಡ ಹಾಕೊಂಡು ಬಡವ ಎಂದು ನಾಟಕ ಮಾಡ್ತಿದ್ದಾರೆ. ಅಣ್ಣನ ಹತ್ರ ಒಂದು ನೂರು ಕುರಿ ಇದೆ ಅಂತ ಹೇಳ್ತಾರೆ.
ಅಣ್ಣನ ಹತ್ರ ಒಂದು ನೂರ್ ಕುರಿ ಇದೆ, ನೀವು ಸಿರಿವಂತರು ಸರ್.
ನೀವು ಸಿರಿವಂತರು ಸರ್, ಬಟ್ಟೆ ಹಾಕದೆ ವಾಶ್ ಮಾಡದೆ ಕೆರೆದುಕೊಂಡು ಏನು ಪೋಟ್ರೆ ಮಾಡೋದಕ್ಕೆ ಹೊರಟಿದ್ದೀರಾ ಅಂತ ಕಿಡಿಕಾರಿದ್ದಾರೆ. ನಂತರ ಮಾಳು ನಿಪನಾಳ ಅವರು ರಕ್ಷಿತಾ ಮೇಲೆ dhruvant ವಿಷ ಕಾರ್ತಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ dhruvant ನಾನು ಸಹ ಮಂಗಳೂರಿನವನು, ಎಂತ ಗೊತ್ತುಂಟಾ ಗಾಯ್ಸ್ ಎಂದು ನಾಟಕ ಮಾಡಲ್ಲ.
ನಾನು ಸಹ ಮಂಗಳೂರಿನವನು.
ಎಂತ ಗೊತ್ತುಂಟ ಗಾಯ್ಸ್?
ಇದೆಲ್ಲ ನಾಟಕ ಆಡಲ್ಲ.
ಶನಿವಾರ ಮಾತ್ರ ಕನ್ನಡ ಬರಲ್ಲ, ಆದ್ರೆ ಜಗಳ ಆಡುವಾಗ ಅವರಿಗೆ ಯಾವುದೇ ಭಾಷೆ ಸಮಸ್ಯೆ ಆಗಲ್ಲ, ಇದು ನಾಟಕ, ಮುಖವಾಡ ಅಂತ Rakshitha Shetty ವಿರುದ್ಧ ಮಾತನಾಡಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ dhruvant ಅವರ ನಡವಳಿಕೆ ಹಲವರಿಗೆ ಫೇಕ್ ಅನಿಸಿದೆ. ಈ ಬಗ್ಗೆ ಅಲ್ಲಿನ ಸ್ಪರ್ಧಿಗಳೇ ಮಾತನಾಡಿದ್ದಾರೆ. ಆರಂಭದಲ್ಲಿ Rakshitha Shetty ಹೆಚ್ಚಾಗಿ ಮಲ್ಲಮ್ಮ ಮತ್ತು dhruvant ಜೊತೆ ಇರ್ತಿದ್ರು. ಧ್ರುವಂತ್ರನ್ನ ಅಣ್ಣ ಅಣ್ಣ ಅಂತಾನೆ ಕರೀತಿದ್ರು. ರಿಷಾ dhruvant ಬಗ್ಗೆ ಕೆಟ್ಟದಾಗಿ ಮಾತನಾಡಿದಾಗ ಸ್ಟ್ಯಾಂಡ್ ತೆಗೆದುಕೊಂಡು ಮಾತನಾಡಿದ್ರು. ಆದ್ರೆ ಮಲ್ಲಮ್ಮ ಎಲಿಮಿನೇಟ್ ಆಗ್ತಿದ್ದಂತೆ dhruvant ನಡವಳಿಕೆ ಕಂಪ್ಲೀಟ್ ಬದಲಾಗಿದೆ. ಮಲ್ಲಮ್ಮ ಹೋದ ಬಳಿಕ ಅಶ್ವಿನಿ ಗೌಡ ಗುಂಪು ಸೇರಿದ್ದ dhruvant ರಕ್ಷಿತಾ ಶೆಟ್ಟಿಗೆ ಕನ್ನಡ ಭಾಷೆ ಬರುತ್ತೆ, ಆದ್ರೂ ನಾಟಕ ಮಾಡ್ತಿದ್ದಾಳೆ ಅಂತೆಲ್ಲ ಹಿಂದಿನಿಂದೆ ಮಾತನಾಡಿದ್ರು. ಜೊತೆಗೆ ಬೇರೆಯವರನ್ನ ಕೆಳಗೆ ಹಾಕಿ ಹಾಸ್ಯ ಮಾಡೋದು ಹಾಸ್ಯ ಅಲ್ಲ ಅಂತ ಗಿಲ್ಲಿ ಬಳಿ ಹಲವು ಬಾರಿ ಜಗಳವಾಡಿದ್ರು. ನಿನ್ನೆ ನಡೆದ ಸಂಡೇ ವಿತ್ ಸುದೀಪ ಎಪಿಸೋಡ್ ನಲ್ಲಿ ರಕ್ಷಿತಾ dhruvant ಅವರು ನಕಲಿ ಎಂದು ಹೇಳಿದ್ರೆ ಗಿಲ್ಲಿ ಅರ್ಥಹೀನ ಅಂತ ಹೇಳಿದ್ರು. ಇದರಿಂದ ಮತ್ತಷ್ಟು ಕೆರಳಿದ dhruvant ಇಂದು ಅವರಿಬ್ಬರ ಮೇಲೆ ಸೇಡು ತೀರಿಸಿಕೊಂಡಿದ್ದಾರೆ. dhruvant ನಡವಳಿಕೆ ದಿನದಿಂದ ದಿನಕ್ಕೆ ವೀಕ್ಷಕರಿಗೂ ಕೂಡ ಫೇಕ್ ಅನಿಸ್ತಿದೆ. ಆಗಾಗ ಬಣ್ಣ ಬದಲಾಯಿಸುವ dhruvant ಈ ವಾರ ಆಚೆ ಬರಬೇಕು ಅಂತ ಹಲವರು ಆಗ್ರಹಿಸಿದ್ದಾರೆ. ಇನ್ನು ಕೆಲವರು ಪದೇ ಪದೇ ಫುಟೇಜ್ಗಾಗಿ ಕ್ಯಾಮೆರಾ ಮುಂದೆ ಮಾತನಾಡುವ dhruvant ಈಗ ರಕ್ಷಿತಾ ಹಾಗೂ ಗಿಲ್ಲಿ ಹೆಸರನ್ನ ಬಳಸಿಕೊಂಡು ಫುಟೇಜ್ ತೆಗೆದುಕೊಳ್ತಿದ್ದಾರೆ ಅಂತೆಲ್ಲ ಹೇಳ್ತಿದ್ದಾರೆ. ಇನ್ನು ಹಲವರಿಗೆ dhruvant ಎಲ್ಲಿಯವರು ಎಂಬ ಅನುಮಾನವಿದೆ. ಇವರ ನಿಜವಾದ ಹೆಸರು ಚರಿತ್ ಬಾಳಪ್ಪ. ಬಿಗ್ ಬಾಸ್ ಮನೆಗೆ ಹೆಸರು ಬದಲಾಯಿಸಿಕೊಂಡು ಬಂದಿದ್ದಾರೆ. ಅಸಲಿಗೆ ಇವರು ಹುಟ್ಟಿದ್ದು ಮಂಗಳೂರಿನ ಬಂಟ್ವಾಳದಲ್ಲಿ, ಬೆಳೆದಿದ್ದೆಲ್ಲ ಕೊಡಗಿನಲ್ಲಿ. ಆದ್ರೆ ಇವರ ಬಹುತೇಕ ವಿಡಿಯೋದಲ್ಲಿ ನಾನು ಕೊಡಗಿನವನು ಅಂತ ಹೇಳಿಕೊಂಡಿದ್ರು. ಆದ್ರೀಗ ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ ನಾನು ಮಂಗಳೂರಿನವನು ಅಂತಿದ್ದಾರೆ. ಆದ್ರೆ ತುಳುನಾಡಿನವರು ಈತನ ನಡವಳಿಕೆಗೆ ಸೊಪ್ಪು ಹಾಕ್ತಿಲ್ಲ. ಎಲ್ಲವನ್ನೂ ನೇರವಾಗಿ ಮಾತನಾಡುವ Rakshitha Shetty ಬೆಂಬಲಕ್ಕೆ ತುಳುನಾಡಿನ ಜನ ನಿಂತಿದ್ದಾರೆ. dhruvant ಮೇಲಿದೆ ಗಂಭೀರ ಆರೋಪ. dhruvant ಮೇಲೆ ಲೈಂಗಿಕ ಕಿರುಕುಳದ ಆರೋಪ ಕೂಡ ಕೇಳಿ ಬಂದಿತ್ತು. ಬ್ಲಾಕ್ ಮೇಲ್ ಮಾಡಿ ಹಣ ಸುಲಿಗೆ ಮಾಡಿದ್ದಲ್ಲದೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂದು ಆರೋಪಿಸಿ ಮಹಿಳೆಯೊಬ್ಬರು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಇದಕ್ಕೂ ಮುನ್ನ ವಿವಾಹಿತನಾಗಿದ್ದರು ಕಿರುತೆರೆ ಕಲಾವಿದೆ ಮೇಲೆ ಲೈಂಗಿಕ ದೌರ್ಜನ್ಯವೆಸಗಿ ಹಲ್ಲೆ ನಡೆಸಿದ್ದ ಆರೋಪದ ಮೇಲೆ dhruvant ಅರೆಸ್ಟ್ ಆಗಿದ್ರು. ಇನ್ನು dhruvant ಕಲಾವಿದೆ ಮಂಜುಶ್ರೀ ಎಂಬುವರನ್ನ ಮದುವೆ ಆಗಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪತ್ನಿಯಿಂದ dhruvant ವಿಚ್ಛೇದನ ಕೂಡ ಪಡೆದ್ರು. ಇದೀಗ ತಮ್ಮ ಮೇಲಿನ ಗಂಭೀರ ಆರೋಪದ ಬಳಿಕ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಅಲ್ಲದೆ ಬಿಗ್ ಬಾಸ್ ಮನೆಗೆ ಬರಲು ನಾನಾ ಕಸರತ್ತು ಕೂಡ ನಡೆಸಿದ್ದಾರೆ. ಈ ವಿಚಾರವನ್ನ ಸ್ವತಃ ಸುದೀಪ್ ಅವರೇ ವೇದಿಕೆಯಲ್ಲಿ ಹೇಳಿದ್ರು. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.